ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 101ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಎರಡು ಅಧ್ಯಾಯಗಳಿಂದ ರಾಮ ರಾವಣರ ನಡುವೆ ಘನಘೋರವಾದ ಯುದ್ಧವು ಆರಂಭವಾಗಿದೆ. ಆ ಅಸ್ತ್ರವು ಹತವಾಗಲು ರಾಕ್ಷಸ ರಾಜನಾದ ರಾವಣನಿಗೆ ಕೋಪವು ಇಮ್ಮಡಿಯಾಯಿತು. ಅನಂತರ ಮಹಾ ತೇಜೋವಂತನಾದ ರಾವಣನು ಮಯನಿಂದ ನಿರ್ಮಿತವಾದ ಬೇರೊಂದು ಭಯಂಕರವಾದ ರೌದ್ರಾಸ್ತ್ರವನ್ನು ರಾಮನ ಮೇಲೆ ಪ್ರಯೋಗಿಸಲು ತೊಡಗಿದನು. ಆಗ ಧನುಸ್ಸಿನಿಂದ ಸಂಪೂರ್ಣವಾಗಿ ವಜ್ರದಂತೆ ಗಟ್ಟಿಯಾದ ಶೂಲಗಳು, ಗದೆಗಳು, ಮುಸಲಗಳು ಜಾಜ್ವಲ್ಯಮಾನವಾಗಿ ಹೊರಟು ಬಂದವು. ಬಗೆ ಬಗೆಯ ತೀಕ್ಷ್ಣವಾದ ಮುದ್ಗರಗಳು, ಕೂಟಪಾಶಗಳು, ಜಾಜ್ವಲ್ಯಮಾನವಾದ ಅಶನಿಗಳು ಯುಗಾಂತ್ಯದಲ್ಲಿ ಮಾರುತಗಳಂತೆ ಚಿಮ್ಮಿದವು. ಉತ್ತಮ ಅಸ್ತ್ರಗಳನ್ನು ಬಲ್ಲವರಲ್ಲಿ ಅಗ್ಗಳಯನಾದ ಮಹಾ ತೇಜೋವಂತನು ಭಾಗ್ಯವಂತನೂ ಆದ ರಾಮನು ಪರಮಾಸ್ತ್ರವಾದ ಗಾಂಧರ್ವಾಸ್ತ್ರವನ್ನು ಆ ಗಾಂಧರ್ವಾಸ್ತ್ರದಿಂದ ಆ ರಾವಣನು ಬಿಟ್ಟ ಅಸ್ತ್ರವನ್ನು ಹೊಡೆದನು. ಆ ಅಸ್ತ್ರವು ಮಹಾತ್ಮನಾದ ರಾಮನಿಂದ ಹತವಾಗಲು ಕೋಪದಿಂದ ಕೆಂಪಡರಿದ ಕಣ್ಣುಗಳಿಂದ ರಾವಣನು ಸೌರಾಸ್ತ್ರವನ್ನು ಪ್ರಯೋಗಿಸಿದನು. ಭಯಂಕರ ವೇಗವುಳ್ಳ ಬುದ್ಧಿವಂತವಾದ ರಾವಣನ ಧನುಸ್ಸಿನಿಂದ ಆಗ ಪ್ರಕಾಶಮಾನವಾದ ಚಕ್ರಾಯುಧಗಳು ಚಿಮ್ಮಿದವು. ಇಲ್ಲಿಂದಲ್ಲಿಗೆ ಬೀಳುತ್ತಲಿದ್ದ ಅವುಗಳಿಂದ ಆಕಾಶವು ದಿಕ್ಕುಗಳು ಸೂರ್ಯ ಚಂದ್ರರಿಂದಲೂ ಗ್ರಹಗಳಿಂದಲೂ ವಿರಾಜಿಸುವಂತೆ ಪ್ರಕಾಶಮಾನವಾಯಿತು. ವಿಚಿತ್ರವಾದ ಆ ಚಕ್ರಾಯುಧಗಳನ್ನು ರಾಮನು ರಾವಣನ ಸೇನೆಯ ಮುಂದುಗಡೆಯೇ ಬಾಣರಾಶಿಗಳಿಂದ ಕತ್ತರಿಸಿದನು. ಆ ಅಸ್ತ್ರವು ಹತವಾದುದನ್ನು ನೋಡಿ ರಾಕ್ಷಸರಾಜನಾದ ರಾವಣನು ರಾಮನನ್ನು ಎಲ್ಲ ಮರ್ಮಸ್ಥಾನಗಳಲ್ಲಿಯೂ 10 ಬಾಣಗಳಿಂದ ನೋಯಿಸಿದನು. ಮಹಾಧನುಸ್ಸಿನಿಂದ ರಾವಣನು ಪ್ರಯೋಗಿಸಿದ 10 ಬಾಣಗಳಿಂದ ಹೊಡೆಯಲ್ಪಟ್ಟರು. ಮಹಾ ತೇಜಸ್ವಿಯಾದ ರಾಮನು ಅತ್ತಿತ್ತ ಅಲುಗಲಿಲ್ಲ. ಬಳಿಕ ರಣವಿಜಯಿಯಾದ ರಾಮನು ಬಹುಕೋಪಗೊಂಡು ರಾವಣನ ಸರ್ವಾವಯವಗಳಲ್ಲಿಯೂ ಅನೇಕ ಬಾಣಗಳಿಂದ ನೋಯಿಸಿದನು. ಈ ಮಧ್ಯದಲ್ಲಿ ಶತ್ರುವೀರರನ್ನು ಸಂಹಾರ ಮಾಡುವ ಬಲಾಢ್ಯನಾದ ರಾಮಾನುಜ ಲಕ್ಷ್ಮಣನು ಕೋಪಗೊಂಡು 7 ಬಾಣಗಳನ್ನು ಎತ್ತಿಕೊಂಡನು. ಮಹಾಯೋಗಯುತ ವೇಗಯುತವಾದ ಆ ಬಾಣಗಳಿಂದ ಮಹಾ ತೇಜೋವಂತನಾದ ಲಕ್ಷ್ಮಣನು ಮನುಷ್ಯನ ತಲೆಯ ಆಕಾರದಲ್ಲಿದ್ದ ರಾವಣನ ಧ್ವಜವನ್ನು ತುಂಡು ತುಂಡಾಗಿ ಕತ್ತರಿಸಿದನು. ಪ್ರಕಾಶಮಾನವಾದ ಕುಂಡಲಗಳನ್ನು, ಅಂದರೆ ಕಿವಿಗೆ ತೊಟ್ಟಿದ್ದಂತಹ ರಾಕ್ಷಸನ ಸಾರಥಿಯ ಶಿರಸ್ಸನ್ನು ಸಂಪದ್ಯುಕ್ತನು, ಅಂದರೆ ಅಣ್ಣನ ಸೇವೆಯೇ ಮಹಾಸಂಪತ್ತೆಂದು ತಿಳಿದುಕೊಂಡಿದ್ದವರ ಮಹಾಬಲನು ಆದ ಲಕ್ಷ್ಮಣನು ಒಂದು ಬಾಣದಿಂದ ಕತ್ತರಿಸಿದನು. ಆನೆಯ ಸೊಂಡಿಲಿನಂತಿದ್ದ ಆ ರಾಕ್ಷಸರಾಜನ ಧನುಸ್ಸನ್ನು ಲಕ್ಷ್ಮಣನು 5 ಹರಿತವಾದ ಬಾಣಗಳಿಂದ ತುಂಡರಿಸಿದನು.
ಪರ್ವತಗಳಂತಿದ್ದ ನೀಲಮೇಘದ ಕಾಂತಿಯಿಂದ ಕೂಡಿದ್ದ ಆ ರಾವಣನ ಉತ್ತಮಾಶ್ವಗಳನ್ನು ವಿಭೀಷಣನು ಹಾರಿ ಬಂದು ಗದೆಯಿಂದ ಹೊಡೆದನು. ವೇಗಶಾಲಿಯಾದ ರಾವಣನ ಕುದುರೆಗಳು ಮಡಿದ ಮೇಲೆ ವೇಗವಾಗಿ ಆ ಮಹಾರಥದಿಂದ ಕೆಳಕ್ಕೆ ಹಾರಿ ತಮ್ಮನ ಮೇಲೆ ಅಧಿಕವಾದ ಕೋಪವನ್ನು ರಾವಣನು ತಾಳಿದನು. ಮಹಾಶಕ್ತನು ಪ್ರತಾಪಶಾಲಿಯೂ ಆದ ರಾಕ್ಷಸರಾಜನು ಆ ಬಳಿಕ ಜಾಜ್ವಲ್ಯಮಾನವಾದ ಸಿಡಿಲಿನಂತೆ ಹೊಳೆಯುತ್ತಿದ್ದ ಶಕ್ತಿಯಾಯುಧವನ್ನು ವಿಭೀಷಣನ ಮೇಲೆ ಪ್ರಯೋಗಿಸಿದನು. ಅದು ತಾಗುವುದಕ್ಕೆ ಮುನ್ನವೇ, ಅಂದರೆ ವಿಭೀಷಣನಿಗೆ ತಾಗುವುದಕ್ಕೆ ಮುನ್ನವೇ ಲಕ್ಷ್ಮಣನು ಅದನ್ನು ಮೂರು ಬಾಣಗಳಿಂದ ಕತ್ತರಿಸಿದನು. ಆಗ ಯುದ್ಧರಂಗದಲ್ಲಿ ವಾನರರ ಕೋಲಾಹಲ ಧ್ವನಿಯು ಎದ್ದು ಬಂತು. ಮೂರಾಗಿ ಕತ್ತರಿಸಲ್ಪಟ್ಟ ಬಂಗಾರದ ಮಾಲಿಕೆಯಿಂದ ಕೂಡಿದ್ದ ಆ ಶಕ್ತಿಯು ಅಂತರಿಕ್ಷದಿಂದ ಹೊರಟು ಬಂದ ದೊಡ್ಡ ಉಲ್ಕೆಯಂತೆ ಕಿಡಿಗಳಿಂದ ಜ್ವಲಿಸುತ್ತಾ ಬಿದ್ದಿತು. ಅನಂತರ ರಾವಣನು ಇನ್ನೂ ಅಧಿಕ ಗೌರವವನ್ನು ಪಡೆದು ಯಮನಿಗೂ ಅಜೇಯವಾಗಿ ತನ್ನ ತೇಜಸ್ಸಿನಿಂದಲೇ ಬೆಳಗುತ್ತಿದ್ದ ದೊಡ್ಡ ಶಕ್ತಿಯಾಯುಧವನ್ನು ತೆಗೆದುಕೊಂಡನು. ಇಂದ್ರನ ವಜ್ರಾಯುಧದಂತೆ ಕಾಂತಿಯುಕ್ತವಾದ ಅಜೇಯವಾದ ಅದನ್ನು ಬಲಾಢ್ಯನಾದ ರಾವಣನು ವೇಗದಿಂದ ತಿರುಗಿಸುತ್ತಿರಲು ಅದು ಬಹು ಭಯಂಕರವಾಗಿ ಧಗಧಗಿಸುತ್ತಿತ್ತು. ಈ ಸಮಯದಲ್ಲಿ ವೀರನಾದ ಲಕ್ಷ್ಮಣನು ಪ್ರಾಣ ಸಂಶಯ ಸ್ಥಿತಿಗೆ ಸಿಕ್ಕಿದ ವಿಭೀಷಣನಿಗೆ ಅಡ್ಡಲಾಗಿ ಬೇಗನೆ ಬಂದು ನಿಂತನು. ಆತನನ್ನು ಬಿಡಿಸುವುದಕ್ಕಾಗಿ ವೀರ ಲಕ್ಷ್ಮಣನು ಧನುಸ್ಸನ್ನು ಬಗ್ಗಿಸಿ ಶಕ್ತ್ಯಾಯುಧವನ್ನು ಹಿಡಿದಿದ್ದ ರಾವಣನ ಮೇಲೆ ಬಾಣಧಾರೆಗಳನ್ನು ಸುರಿಸಿದನು. ಮಹಾಸಮರ್ಥನಾದ ಲಕ್ಷ್ಮಣನು ಸುರಿಸಿದ ಬಾಣರಾಶಿಗಳ ಫಲವಾಗಿ ಪರಾನ್ಮುಖನಾದ ರಾವಣನು ಆ ಆಯುಧವನ್ನು ಪ್ರಯೋಗಿಸಲು ಮನಸ್ಸು ಮಾಡಲಿಲ್ಲ. ತನ್ನ ತಮ್ಮನನ್ನು ಲಕ್ಷ್ಮಣನು ಬಿಡಿಸಿದ್ದನ್ನು ನೋಡಿ ರಾವಣನು ಲಕ್ಷ್ಮಣನ ಎದುರಿಗೆ ನಿಂತುಕೊಂಡು, ಎಲೈ ಬಲಶ್ಲಾಘ್ಯನೇ, ವಿಭೀಷಣನನ್ನು ಈ ರೀತಿ ಬಿಡುಗಡೆ ಮಾಡಿಸಿದೆಯಾದ ಕಾರಣ ಈ ಶಕ್ತಿಯು ಆ ರಾಕ್ಷಸನನ್ನು ಬಿಟ್ಟು ನಿನ್ನಲ್ಲಿ ಬಂದು ಬೀಳುತ್ತದೆ. ಹಿಂದೆ ಕೊಂದ ಶತ್ರುಗಳ ರಕ್ತದ ಕಲಗಳುಳ್ಳ ಈ ಶಕ್ತಿಯು ಮೃಗದಂತಿರುವ ನನ್ನ ಬಾಹುಗಳಿಂದ ಪ್ರಯೋಗಿಸಲ್ಪಟ್ಟು ನಿನ್ನ ಹೃದಯವನ್ನು ಸೀಳಿ ಪ್ರಾಣಗಳನ್ನು ತೆಗೆದುಕೊಂಡು ಹೋಗುವುದು ಎಂದು ನುಡಿದನು. ಈ ಪ್ರಕಾರ ಹೇಳಿ ರಾವಣನು ತೇಜಸ್ಸಿನಿಂದ ಉರಿಯುವವನಂತಿದ್ದು ಅತ್ಯಂತ ಕುಪಿತನಾಗಿ ಮಯನು ಮಾಯೆಯಿಂದ ನಿರ್ಮಿಸಿದ್ದ ಅಮೋಘವಾದ ಮಹಾಧ್ವನಿಯುಳ್ಳ ಶತ್ರು ಸಂಹಾರಕವಾದ ಆ ಅಷ್ಟಘಂಟಾ ಶಕ್ತಿಯನ್ನು ಲಕ್ಷ್ಮಣನಿಗೆ ಗುರಿಯಿಟ್ಟು ಪ್ರಯೋಗಿಸಿದನು. ಅನಂತರ ಕೂಗು ಹಾಕಿದನು. ಇಂದ್ರನ ವಜ್ರಾಯುಧಕ್ಕೆ ಸಮವಾಗಿ ಶಕ್ತಿಯುಳ್ಳ ಆ ಶಕ್ತಿಯನ್ನು ಅಧಿಕವಾದ ವೇಗದಿಂದ ಪ್ರಯೋಗಿಸಲಾಗಿ ಅದು ರಣಾಂಗಣದಲ್ಲಿ ವೇಗದಿಂದ ಲಕ್ಷ್ಮಣನ ಮೇಲೆ ಬಂದಿತು. ಮೇಲೆ ಬೀಳುತ್ತಿದ್ದ ಆ ಶಕ್ತಿಗೆ ರಾಮನು, ಲಕ್ಷ್ಮಣನು ಕ್ಷೇಮದಿಂದಿರಲಿ, ನೀನು ವ್ಯರ್ಥವಾಗಿ ಹೋಗು, ನಿನ್ನ ಪ್ರಯತ್ನ ನಾಶವಾಗಲಿ ಎಂದು ಸುರಿದನು. ಕೋಪಗೊಂಡ ರಾವಣನು ವಿಷಸರ್ಪಕ್ಕೆ ಸಮಾನವಾದ ಆ ಶಕ್ತಿಯನ್ನು ಪ್ರಯೋಗಿಸಲು ನಿರ್ಭಯನಾಗಿ ನಿಂತಿದ್ದ ಲಕ್ಷ್ಮಣನ ಎದೆಗೆ ಅದು ವೇಗದಿಂದ ಬಂದು ನಾಟಿಕೊಂಡಿತು. ಸರ್ಪರಾಜನ ನಾಲಿಗೆಯಂತೆ ಜ್ವಲಿಸುತ್ತಿದ್ದ ಆ ಮಹಾಕಾಂತಿಯುಳ್ಳದ್ದಾದ ಅದು ಮಹಾವೇಗದಿಂದ ಲಕ್ಷ್ಮಣನ ವಿಶಾಲವಾದ ವಕ್ಷಸ್ಥಳದಲ್ಲಿ ಬಿದ್ದಿತು. ರಾವಣನ ವೇಗದಿಂದ ಬಹಳವಾಗಿ ಹೊಳಹೊಕ್ಕ ಆ ಶಕ್ತಿಯಿಂದ ಲಕ್ಷ್ಮಣನ ಎದೆ ಭೇದಿಸಲ್ಪಟ್ಟು ಆತನು ನೆಲಕ್ಕೆ ಬಿದ್ದನು.
ಆ ಅವಸ್ಥೆಗೆ ಸಿಲುಕಿದ ಲಕ್ಷ್ಮಣನನ್ನು ಸಮೀಪದಲ್ಲೇ ಇದ್ದ ಮಹಾ ತೇಜಸ್ವಿಯಾದ ರಾಮನು ನೋಡಿ ತಮ್ಮನ ಮೇಲಣ ವಾತ್ಸಲ್ಯದಿಂದ ಮನಸ್ಸಿನಲ್ಲಿ ಸಂಕಟವನ್ನು ತಾಳಿದನು. ಕ್ಷಣಕಾಲ ಧ್ಯಾನಾಸಕ್ತನಾಗಿ ಕಣ್ಣೀರಿನಿಂದ ಕದಡಿದ ಕಣ್ಣುಗಳುಳ್ಳವನಾಗಿ ಯುಗಾಂತ್ಯದ ಅಗ್ನಿಯಂತೆ ಮಹಾ ಕೋಪಾಕ್ರಾಂತನಾದನು. ದುಃಖಿಸಲು ಇದು ಸಮಯವಲ್ಲ ಎಂದು ಆಲೋಚಿಸಿ ರಾಮನು ರಾವಣನನ್ನು ಸಂಹರಿಸುವುದರಲ್ಲಿ ನೆಟ್ಟ ಮನಸ್ಸುಳ್ಳವನಾಗಿ ಅಧಿಕವಾದ ಸರ್ವ ಪ್ರಯತ್ನವನ್ನು ಮಾಡುತ್ತಾ ಲಕ್ಷ್ಮಣನನ್ನು ನೋಡಿಕೊಳ್ಳುತ್ತಲೇ ಒಳ್ಳೆಯ ದ್ವಂದ್ವ ಯುದ್ಧವನ್ನು ನಡೆಸಿದನು. ಮಹಾಯುದ್ಧದಲ್ಲಿ ಶಕ್ತಿಯಿಂದ ಭೇದಿಸಲ್ಪಟ್ಟು ಲಕ್ಷ್ಮಣನು ರಕ್ತದಲ್ಲಿ ನೆನೆದು ಹಾವಿನಿಂದ ಕೂಡಿದ ಬೆಟ್ಟದಂತಿರುವುದನ್ನು ನೋಡಿದನು. ಬಲಾಢ್ಯನಾದ ರಾವಣನು ಪ್ರಯೋಗಿಸಿದ ಆ ಶಕ್ತಿಯನ್ನು ಮುರಿದು ಹಾಕಲು ವಾನರ ಶ್ರೇಷ್ಠರು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ವೇಗವಾದ ಕೈಚಳಕದಿಂದ ಕೂಡಿದ ರಾಕ್ಷಸನು ಬಾಣ ರಾಶಿಗಳ ಸಮೇತ ಅದನ್ನು ಹೊಡೆದಿರಲು ಅದು ಸೌಮಿತ್ರಿಯನ್ನು ಭೇದಿಸಿಕೊಂಡು ನೆಲವನ್ನು ಹೊಕ್ಕಿತು. ಭಯಂಕರವಾದ ಆ ಶಕ್ತಿಯನ್ನು ಬಲಾಢ್ಯನಾದ ರಾಮನು ಕೈಗಳಿಂದ ಹಿಡಿದುಕೊಂಡು ಕೋಪದಿಂದ ಮುರಿದು ಈಚೆಗೆ ಎಳೆದನು. ಆ ಬಾಣಗಳನ್ನು, ಅಂದರೆ ರಾವಣನು ಬೇರೊಂದು ಧನುಸ್ಸಿನಿಂದ ಹೊಡೆಯುತ್ತಿದ್ದ ಬಾಣಗಳನ್ನು ಲೆಕ್ಕಿಸದೆ ರಾಮನು ಲಕ್ಷ್ಮಣನನ್ನು ಅಪ್ಪಿಕೊಂಡು ಹನುಮಂತ ಸುಗ್ರೀವರಿಗೆ ಹೀಗೆಂದನು: ವಾನರೋತ್ತಮರಿರ, ಲಕ್ಷ್ಮಣನ ಸುತ್ತ ನೀವು ಹೀಗೆಯೇ ನಿಂತಿರಿ. ನಾನು ಬಹಳ ಕಾಲದಿಂದ ಆಶಿಸುತ್ತಿದ್ದ ಪರಾಕ್ರಮವನ್ನು ತೋರುವ ಕಾಲವು ಈಗ ಬಂದೊದಗಿದೆ. ನಿರೀಕ್ಷಿಸುತ್ತಾ ಕಾದಿರುವ ಚಾತಕ ಪಕ್ಷಿಗೆ ಬೇಸಿಗೆಯು ಮುಕ್ತಾಯವಾದ ಮೇಲೆ ಮೇಘ ದರ್ಶನವಾದಂತಿದೆ. ಈ ರಾವಣನು ಪಾಪಿ, ಪಾಪಕರ್ಮಗಳಲ್ಲಿ ದೃಢ ಮನಸ್ಸುಳ್ಳವನು. ಇವನನ್ನು ಕೊಂದು ಹಾಕೋಣ. ಆಗಲಿ, ಈಗಲೇ ನಿಮ್ಮ ಮುಂದೆ ಆಣೆಯಿಟ್ಟು ಸತ್ಯವನ್ನು ನುಡಿಯುತ್ತೇನೆ. ವಾನರರ, ನೋಡುತ್ತೀರಿ, ಇನ್ನು ಸ್ವಲ್ಪ ಹೊತ್ತಿನಲ್ಲಿಯೇ ಜಗತ್ತಿನಲ್ಲಿ ರಾವಣನು ಇಲ್ಲವಾಗುವನು. ಹಾಗಲ್ಲದಿದ್ದರೆ ರಾಮನೇ ಇಲ್ಲವಾಗುವನು. ರಾಜ್ಯನಾಶ, ಅರಣ್ಯವಾಸ, ದಂಡಕಾರಣ್ಯದಲ್ಲಿ ಅಲೆದಾಟ, ಸೀತೆಯನ್ನು ಅನ್ಯನು ಮುಟ್ಟಿದುದು, ರಾಕ್ಷಸರೊಡನೆ ಮಿಲನ ಅಂದರೆ ಯುದ್ಧ, ಇವುಗಳ ಜೊತೆಗೆ ಮಹಾಘೋರವಾದ ದುಃಖ, ನರಕಕ್ಕೆ ಸಮಾನವಾದ ಯಾತನೆ ಬಂದೊದಗಿದೆ. ರಾವಣನನ್ನು ಯುದ್ಧದಲ್ಲಿ ಕೊಂದು ಇವೆಲ್ಲವನ್ನು ಕಳೆದುಕೊಳ್ಳುವೆನು. ಯಾವ ಕಾರ್ಯಕ್ಕಾಗಿ ವಾಲಿಯನ್ನು ಯುದ್ಧದಲ್ಲಿ ಕೊಂದು ಸುಗ್ರೀವನನ್ನು ರಾಜ್ಯದಲ್ಲಿರಿಸಿ ಈ ಕಪಿಸೈನ್ಯವನ್ನು ಇಲ್ಲಿಗೆ ನಾನು ತಂದೆನು, ಯಾವ ಕಾರ್ಯಕ್ಕಾಗಿ ಸಮುದ್ರವನ್ನು ದಾಟಿದ್ದಾಯಿತೋ, ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿದೆವೋ, ಆ ಪಾಪಿಯು ಈಗ ಯುದ್ಧರಂಗದಲ್ಲಿ ಕಣ್ಣಿಗೆ ಬಿದ್ದಿರುವನು. ದೃಷ್ಟಿಯಲ್ಲಿಯೇ ವಿಷವುಳ್ಳ ಸರ್ಪದ ಕಣ್ಣಿಗೆ ಬಿದ್ದ ಮೇಲೆ ಬದುಕಲಾಗದಂತೆ ನನ್ನ ಕಣ್ಣಿಗೆ ಬಿದ್ದ ಈ ರಾವಣನು ಇನ್ನು ಬದುಕಲಾರನು. ಅಜೇಯರಾದ ವಾನರ ಶ್ರೇಷ್ಠರಿರ, ನೀವುಗಳು ಪರ್ವತಗಳ ಮೇಲುಗಡೆ ಹಾಯಾಗಿ ಕುಳಿತು ನನಗೂ ರಾವಣನಿಗೂ ಈಗ ನಡೆಯುವ ಯುದ್ಧವನ್ನು ನೋಡುತ್ತೀರಿ. ಈಗ ಮೂರು ಲೋಕಗಳು, ಗಂಧರ್ವರು, ದೇವತೆಗಳು, ಋಷಿಗಳು, ಚಾರಣರು ರಾಮನೆಂಬ ನನ್ನ ರಾಮತ್ವವನ್ನು ಯುದ್ಧದಲ್ಲಿ ನೋಡಲಿ. ಚರಾಚರ ವಸ್ತುಗಳಿಂದ ಕೂಡಿದ ಲೋಕಗಳೆಲ್ಲವೂ ದೇವತೆಗಳು ಜಗತ್ತಿನಲ್ಲೆಲ್ಲ ಅಲ್ಲಲ್ಲೇ ಸಭೆ ಸೇರಿ ಯುದ್ಧವು ಹೇಗೆ ನಡೆಯಿತೆಂಬ ವೃತ್ತಾಂತವನ್ನು ಭೂಮಿ ಇರುವ ತನಕ ಹೇಗೆ ಹೇಳುತ್ತಿರುವರೋ ಅಂತಹ ಕಾರ್ಯವನ್ನು ಈಗ ನಡೆಸುವೆನು.
ಹೀಗೆಂದು ಹೇಳಿ ರಾಮನು ಸಮಾಧಾನ ಚಿತ್ತನಾಗಿ ಅಪರಂಜಿ ಚಿನ್ನದಿಂದ ಅಲಂಕೃತವಾದ ಚೂಪಾದ ಬಾಣಗಳಿಂದ ರಾವಣನನ್ನು ಹೊಡೆದನು. ರಾವಣನು ಸಹ ಜ್ವಲಿಸುವ ನಾರಾಚಗಳಿಂದಲೂ ಮುಸಲಗಳಿಂದಲೂ ಮೇಘವು ಧಾರೆ ಎರೆಯುವಂತೆ ರಾಮನ ಮೇಲೆ ಮಳೆಗರೆದನು. ರಾಮ ರಾವಣರು ಬಿಡುತ್ತಿದ್ದ ಬಾಣಗಳು ಒಂದನ್ನೊಂದು ಹೊಡೆಯುತ್ತಾ ಅಧಿಕವಾದ ಶಬ್ದವುಂಟಾಯಿತು. ರಾಮ ರಾವಣರ ಬಾಣಗಳು ಮುರಿದು ಚದುರಿ ಹೋಗಿ ಜ್ವಲಿಸುತ್ತಿರುವ ತುದಿಗಳ ಸಮೇತ ಅಂತರಿಕ್ಷದಿಂದ ಭೂಮಿಗೆ ಬಿದ್ದವು. ರಾಮ ರಾವಣರು ಮಾಡುತ್ತಿದ್ದ ಅಧಿಕವಾದ ಧನುಷ್ಠಂಕಾರ ಶಬ್ದವು ಸಮಸ್ತ ಪ್ರಾಣಿಗಳಿಗೂ ಭಯಂಕರವಾಗಿ ಅದ್ಭುತವಾಗಿ ಆಗುತ್ತಿತ್ತು. ಮಹಾತ್ಮನಾದ ರಾಮನು ಹೊಳೆಯುವ ಧನುಸ್ಸಿನಿಂದ ಪ್ರಯೋಗಿಸುತ್ತಿದ್ದ ಬಾಣ ರಾಶಿಗಳ ಧಾರೆಗಳಿಂದ ಇತ್ತಲಿಂದತ್ತಲಿಗೆ ಓಡಿಸಲ್ಪಡುತ್ತಿದ್ದ ರಾವಣನು ಗಾಳಿಯ ಹೊಡೆತಕ್ಕೆ ಸಿಕ್ಕಿದ ಮೇಘದಂತೆ ಭಯಪಟ್ಟು ಪಲಾಯನ ಮಾಡಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 101ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.